ಇನ್ನೊಂದ್ಸಲ ಸರ್ಕಾರಕ್ಕೆ ಅಭಿನಂದನೆ ಬೇಡ.
ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸರ್ಕಾರಿ ನೌಕರರ ಸಂಘ ರಾಜ್ಯ ಮತ್ತು ಜಿಲ್ಲಾ ವತಿಯಿಂದ ಇಡೀ ಸರ್ಕಾರಕ್ಕೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇವೆ. ಕಾರಣ, ಇವತ್ತಿನ ದಿವಸ ಸರ್ಕಾರಿ ನೌಕರರು ಬಹಳ ಸಂದಿಗ್ಧ ಸ್ಥಿತಿ ಸ್ಥಿತಿಯಲ್ಲಿದ್ದರು, ಆರ್ಥಿಕ ಪರಿಸ್ಥಿತಿಯಿಂದ ಬಹಳ ಒಂದು ಸಂಕಷ್ಟದಲ್ಲಿದ್ದರು. ಇಂಥ ಒಂದು ಸಂದರ್ಭದಲ್ಲಿ ಮತ್ತು ವಿಶೇಷವಾಗಿ ಸರ್ಕಾರ ಏನೊಂದು ಭಾಗ್ಯಗಳನ್ನು ನೀಡಿದ್ದಾರೆ, ಇಡೀ ಒಂದು ಸಾರ್ವಜನಿಕರಿಗೆ ಎಲ್ಲ ವರ್ಗಕ್ಕೆ ಭಾಗ್ಯವನ್ನು ನೀಡಿದ್ದಾರೆ. ಇಂಥ ಒಂದು ಕ ಆರ್ಥಿಕ ಪರಿಸ್ಥಿತಿ ಸಂಕಷ್ಟದಲ್ಲಿದ್ದರೂ ಸಹಿತ ನಮ್ಮ ಸರ್ಕಾರ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಮುಖ್ಯ ಮುಖ್ಯಮಂತ್ರಿಗಳು ಹಾಗೂ ಇಡೀ ಸಚಿವಾಲಯ ಸರ್ಕಾರ ಮತ್ತು ಶಾಸಕರು, ಸಚಿವರು ಎಲ್ಲರೂ ಏನದ ಸಮಿತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ವರದಿ ಪ್ರಕಾರ ಯಥಾವತ್ತಾಗಿ ನಮಗೆ ಏಳನೇ ವೇತನವನ್ನು ಜಾರಿ ಮಾಡಿ ಈ ಸರ್ಕಾರಿ ನೌಕರರಿಗೆ ಬಹಳ ಒಂದು ಸಂತೋಷವನ್ನು ಉಂಟು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾಗಿ ಇಡೀ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರಿಗೆ, ಶಾಸಕರಿಗೆ ಮತ್ತು ವಿಶೇಷವಾಗಿ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೂ ಸಹಿತ ಮತ್ತು ನಮ್ಮ ಉಸ್ತುವಾರಿಯಾದಂಥ ಮಾನ್ಯ ಪ್ರಿಯಾಂಕ ಸಾಹೇಬರಿಗೆ, ಮಾನ್ಯ ರಾಷ್ಟ್ರೀಯ ನಾಯಕರಾದಂಥ ಮಾನ್ಯ ಖರ್ಗೆ ಸಾಹೇಬರು ಸಹಿತ ನಾನು ಈ ಸಂದರ್ಭದಲ್ಲಿ ನಮ್ಮ ಸಂಘದ ವತಿಯಿಂದ ನಾನು ವಿಶೇಷವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ನಾವೊಂದು ಸಂಘದ ಪರವಾಗಿ ಒಂದು ಘನ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೆ ಮನವಿ ಸಲ್ಲಿಸ್ತಾ ಇದ್ದೆ ಏನಂದರೆ, ಈ ಸಂದರ್ಭದಲ್ಲಿ ನಮ್ಮ backlog S C S T ಹುದ್ದೆಗಳನ್ನು ಸಾಕಷ್ಟು ಬ್ಯಾಕ್ಲಾಗ್ ಹುದ್ದೆಗಳು ಉಳಿದಿವೆ. ಆ ವಿಶೇಷ ಹುದ್ದೆಗಳನ್ನು ನೀಡಿದರೆ, ಯಾಕಂತಂದ್ರೆ ನಮ್ಮ ವರ್ಗದ ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಏಜ್ ಬಾರ್ ಹೋಗ ಏಜ್ ಬಾರ್ ಆಗ್ತಾ ಇದೆ ಮತ್ತು ಬಹಳ ಸಂಕಷ್ಟದಲ್ಲಿದ್ದಾರೆ. ಮತ್ತು ಏಜ್ ಬಾರ್ ಆಯ್ತಪ್ಪ ಅಂದ್ರೆ ಮುಂದೆ ಅವ್ರಿಗೆ ಯಾವುದೇ ನೌಕರಿ ಸಿಗೋದಿಲ್ಲ. ಈ ಸಂದರ್ಭದಲ್ಲಿ ಘನ ಸರ್ಕಾರ ಒಂದು ಬ್ಯಾಕ್ಲಾಗ್ ಹುದ್ದೆಯನ್ನು ತುಂಬಿದ್ರೆ ಮಾತ್ರ ನಮ್ಮ ಉಳಿದಿರ್ತಕ್ಕಂಥ ಅಟ್ಲೀಸ್ಟ್ ಏಜ್ ಬಾರ್ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ನೌಕರಿ ಸಿಕ್ಕಿ ಅವರ ಜೀವನಕ್ಕೆ ಅನುಕೂಲ ಆಗ್ತಕ್ಕಂಥ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಮತ್ತು ವಿಶೇಷವಾಗಿ ನಮ್ಮ ಸಂಘದ ವತಿಯಿಂದ ನಾನು ಇನ್ನೊಂದು ಸರ್ಕಾರಕ್ಕೆ ಮತ್ತು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಎಸ್ ಸಿ ಎಸ್ ಟಿ ನೌಕರರಲ್ಲಿ ಅಥವಾ ನಮ್ಮ ಸ ವರ್ಗದ ಮಕ್ಕಳು ಏನು ವಿದ್ಯಾರ್ಥಿಗಳಿದ್ದಾರೆ, ಅವರು ಶಿಷ್ಯ ವೇತನವನ್ನು ಒಂದು ತಡೆ ಹಿಡಿದಿದ್ದ ಸರ್ಕಾರ. ಕಾರಣ, ಅವ್ರು ಯಾರೇ ಒಂದು ಆರ್ಥಿಕ ಪರಿಸ್ಥಿತಿಯಿಂದ ಅವರ ಯಾವುದೇ ಒಂದು ಸಮಸ್ಯೆ ಆರೋಗ್ಯ ದೃಷ್ಟಿಯಿಂದ ಒಂದು ವರ್ಷ ಅವರಿಗೆ ಗ್ಯಾಪ್ ಆದ್ರೆ ಮುಂದಿನ ವರ್ಷ ಅವರು ಮತ್ತೊಂದು ಸಾರಿ ಅವ್ರು ರಿಪೀಟ್ ಆಗಿ ಒಂದು ಅಡ್ಮಿಷನ್ ಮಾಡಿದ್ರೆ ಅವರಿಗೆ ಸರ್ಕಾರ ಶಿಷ್ಯವೇತನ ನಿಂದಿಸ್ಯಾರ ಮತ್ತು ಹಾಸ್ಟೆಲ್ ವ್ಯವಸ್ಥೆ ಇರುವುದಿಲ್ಲ. ಅಂಥ ಒಂದು ವ್ಯವಸ್ಥೆ ಸರ್ಕಾರ ಕೂಡಲೇ ಅದನ್ನು ಗಮನ ಹರಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಶಿಕ್ಷಣ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಏನು ಕನಸು ಇತ್ತು, ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಏನೊಂದು ಕನಸು ನನಸು ಮಾಡ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ನಾನು ಈ ಸಂದರ್ಭದಲ್ಲಿ ಆ ಘನ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುತ್ತೇನೆ. ಅದಕ್ಕೆ ಸರ್ಕಾರ ಮುಂದಿನ ದಿನದಲ್ಲಿ ಆದರೂ ಸಹಿತ ಇನ್ನೊಂದು ವಿಶೇಷವಾಗಿ ಎನ್ ಪಿ ಎಸ್ ತೆಗೆದು ಒ ಪಿ ಎಸ್ ಮಾಡ್ತಕ್ಕಂಥ ಒಂದು ನಿಟ್ಟಿನೊಳಗೆ ಇಡೀ ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯಾದ್ಯಂತ ಈ ಒಂದು ಸಂಘಟನೆ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟ ಮಾಡ್ತಕ್ಕಂಥದ್ದು ನಿಟ್ಟಿನೊಳಗೆ ಮುಂದಿನ ದಿನಗಳಲ್ಲಾದರೂ ಈ ಸರ್ಕಾರ ನಮಗೆ ಆಸ್ಪದ ಮಾಡಿಕೊಡ್ತದ ಅಂತಕ್ಕಂಥ ನಿಟ್ಟಿನೊಳಗೆ ನಮಗೆ ಆಶ್ವಾಸನೆ ಇದೆ. ಮತ್ತು ವಿಶೇಷವಾಗಿ ಆರೋಗ್ಯ ಆರೋಗ್ಯದ ಭಾಗ್ಯವನ್ನು ಕೊಡ್ತಕ್ಕಂಥ ವಿಶೇಷವಾಗಿ ಅದು ಒಂದು ಸಹಿತ ಸರ್ಕಾರದ ಒಂದು ಡಿಮಾಂಡ್ ಇದೆ. ಆ ಎರಡೂ ಡಿಮಾಂಡ್ ಇವತ್ತಿಲ್ಲ ನಾಳೆಗೆ ಈ ಸರ್ಕಾರ ನಮ್ಮನ್ನು ಸ್ಪಂದಿಸಿ ನಮ್ಮನ್ನು ಅನುಕೂಲ ಮಾಡಿಕೊಡ್ತಾ ಅಂತಕ್ಕಂಥ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯ ಪರವಾಗಿ, ಇಡೀ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ, ನಮ್ಮ ಎಸ್ ಸಿ ಎಸ್ ಟಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿ ಪರವಾಗಿ ಘನ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅಭಿನಂದನೆಗಳು ಸಲ್ಲಿಸ್ತೇನೆ.